ಆಯಿತಾ? ಓಂ ಶಾಂತಿ ಇವರೇ, ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೇದಾಗಲಿ. ಇವರೇ ಅಷ್ಟನಾಗ, ಅಷ್ಟರುದ್ರ, ಅಷ್ಟಭೈರವ. ಆಲ್ರೆಡಿ ನಾನು ಅಷ್ಟನಾಗ ಹಾಕಿದ್ದೀನಿ, ಅಷ್ಟರುದ್ರ ಹಾಕಿಲ್ಲ. ಇವರೇ ಇವತ್ತು ನಿಮಗೆ ಅಷ್ಟರುದ್ರ ಯಾವ ರೀತಿ ಗೋಚರಿಸ್ತಾನೆ ಅನ್ನೋದನ್ನು ನೋಡೋಣ. ರುದ್ರ ಅಂದರೆ ಸ್ಮಶಾನ ರುದ್ರ. ನೀವು ನೋಡಿರ್ಬೋದು, ಸ್ಮಶಾನದಲ್ಲಿ ರುದ್ರ ಇರ್ತಾನೆ ಅಂತ ನೀವು ಕೇಳಿದ್ರ. ಅಘೋರಿಗಳ ಬಗ್ಗೆ ಹೇಳಿದ್ರ. ಅಘೋರಿಗಳು ಹೆಂಗಿರ್ತಾರೆ? ಮೈಯೆಲ್ಲ ಬೂದಿ ಬಳ್ಕೊಂಡು ಕೂದಲು ಬಿಟ್ಕೊಂಡು ಭಾಳ ಭಯಾನಕವಾಗಿರ್ತಾರೆ, ಏನೋ ಒಂದು ಚುಟ್ಟ ಎಳಿತಾ ಇರ್ತಾರೆ ಅವರು. ಇನ್ನು ಕೆಲವರು ಡ್ರಿಂಕ್ಸ್ ಕೂಡ ಮಾಡ್ತಾರೆ. ರುದ್ರ ಅಂದ್ರೆ ಏನು, ಸ್ವಲ್ಪ ಹಂಗಂಗೆ ಇರ್ತಾರೆ, ನೋಡೋಕ್ಕೇನು ಅಷ್ಟು ಸುಂದರವಾಗಿ ಕಾಣಲ್ಲ, ಭಾಳ ಭಯಾನಕವಾಗಿ ಕೂದಲು ಬಿಟ್ಕೊಂಡು ಭಯಾನಕವಾಗಿ ಬೂದ್ಲಿ ಬೂದಿ ಬಿಟ್ಕೊಂಡು ಒಂಥರ ಹುಚ್ಚಿರ್ತಾರೆ, ಹುಚ್ಚುಚ್ಚಾಗಿ ಹುಚ್ಚುಚ್ಚಾಗಿರ್ತಾರೆ, ಏನೋ ಒಂಥರ ಇರ್ತಾರೆ ಅವರು. ಯಾರು ನೋಡಿದ್ರೆ ಅವ್ರು ನೋಡಿದ್ರೆ ಭಯ ಬೀಳ್ತಾರೆ. ಇದೇ ರುದ್ರ ಅಂದರೆ ಗೊತ್ತಾಯ್ತೇನ್ರಿ? ರುದ್ರ ಆಲ್ರೆಡಿ ರುದ್ರ ಅವತಾರ, ಭೈರವ ಅವತಾರ ಬಗ್ಗೆ ನಾನು ನಂದಿ ಬಗ್ಗೆ ಎಲ್ಲ ಮಾಡಿದ್ದೀನಿ ಹಿಂದೆ ವೀಡಿಯೋಗಳು, ಓಕೆನಾ? ಆ ರುದ್ರ ಅವತಾರದಲ್ಲಿ ನಾನು ಹೇಳಿದ್ದೀನಿ ಹಿಂದೆ ಎಪಿಸೋಡ್ ನೋಡಿ, ಯಾರು ನೋಡಿಲ್ಲ ಅವರು. ಓಕೆ, ಇವತ್ತು ಮನುಷ್ಯ ರೂಪದಲ್ಲಿ ಇರ್ಬೋದು, ಪ್ರಾಣಿಗಳ ರೂಪದಲ್ಲಿ ಇರ್ಬೋದು, ಗಿಡ ಮರ ಬಳ್ಳಿ ಪಕ್ಷಿಗಳ ರೂಪದಲ್ಲಿ ಇರ್ಬೋದು, ದೇವ್ರು ನಮಗೆ ಕಾಣಿಸ್ತಾನೆ, ದೇವ್ರು ನಮಗೆ ದರ್ಶನ ಕೊಡ್ತಾನೆ. ಅದನ್ನು ನಿಜವಾಗಿ ಅರ್ಥ ಮಾಡ್ಕೋಬೇಕು, ಅಲ್ಲಿ ಆಶೀರ್ವಾದ ಪಡ್ಕೋಬೇಕು ಅಥವಾ ಸೇವೆ ಮಾಡಬೇಕು. ಅವಾಗೇ ನಮಗೆ ಒಂದು ಸಿದ್ಧಿ ಮಾಡ್ಕೊಳ್ಳೋದು ಅಂತ ಅರ್ಥ. ನೀವು ಬ ಯಾರೋ ಕೆಲವರೆಲ್ಲ ಹೇಳ್ತಾರೆ, ಕೂತ್ಕೊಬಿಟ್ಟು ಮೂಗು ಹಿಡ್ಕೊಬಿಟ್ರೆ ತಲೆ ಕೆಳಗೆ ಕಾಲು ಎತ್ತು ಮಾಡಿಬಿಟ್ರೆ ಸಿದ್ಧಿಗಳು ಬಂದ್ಬಿಡುತ್ತೆ ಅಂತ. ಅದಲ್ಲ ರೀ. ಯಾವಾಗ ನಾವು ಪ್ರಾಣಿಗಳಲ್ಲಿ ದೈವತ್ವ ನೋಡಬೇಕು, ಮನುಷ್ಯರಲ್ಲಿ ನೋಡಬೇಕು, ಗಿಡ ಮರ ಬಳ್ಳಿ ನದಿ ಸಾಗರದಲ್ಲಿ ನೋಡಬೇಕು, ಗ್ರಹಗಳಲ್ಲಿ ನೋಡಬೇಕು ದೈವವನ್ನು. ಅದು ಆಗಾಗ ನಮಗೆ ಗೋಚರಿಸುತ್ತೆ, ದರ್ಶನ ಕೊಡುತ್ತೆ, ಆಗ ಆಶೀರ್ವಾದ ಪಡ್ಕೋಬೇಕು, ಗೊತ್ತಾಯ್ತೇನ್ರಿ? ಅದಕ್ಕೆ ಇವತ್ತು ನಾನು ನಿಮ್ಗೊಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ ರುದ್ರನ ಬಗ್ಗೆ. ಭಾರಿ ಚೆನ್ನಾಗಿರುತ್ತೆ ನೋಡ್ರಿ. ಈಗಾಗಲೇ ಕಾಗೆಗಳ ಬಗ್ಗೆ, ಅನಾಥ ಕಾಗೆಗಳ ಬಗ್ಗೆ, ಅನಾಥ ಪ್ರಾಣಿಗಳ ಬಗ್ಗೆ ಹೇಳಿದ್ದೀನಿ. ಈಗ ನೀವು ಇದರಲ್ಲೇ ಒಂದಿದೆ, ಭಾಳ ಚೆನ್ನಾಗಿರುತ್ತೆ ವಿಡಿಯೋ, ಲಾಸ್ಟ್ವರೆಗೆ ನೋಡ್ರಿ, ಮಿಸ್ ಮಾಡ್ಕೊಬೇಡಿ. ಹೇಳಿದ್ದೀನಿ, ಅಷ್ಟರುದ್ರ ಲಾಸ್ಟ್ವರೆಗೆ ನೋಡಿ, ಓಕೆನಾ? ಸ್ಟಾರ್ಟ್ ಮಾಡೋಣ ಹಂಗಾರೆ. ಅಷ್ಟ ರುದ್ರ ನಾಗ ಆಗಿದೆ, ನಾಗ ನೋಡಿದ್ರ ನೀವು. ಈಗ ಅಷ್ಟರುದ್ರ ನೋಡೋಣ, ಓಕೆನಾ? ಸ್ಟಾರ್ಟ್ ಮಾಡೋಣ ಹಾಗಾರೆ. ಓಕೆ.
ದಿಲ್ಲಿ ದಿಲ್ಲಿ ಮಾಮ ದಿಲ್ಲಿ ಅಂದ್ರೆ ಐದು ಲಕ್ಷ ರೂಪಾಯಿ ಮೊಬೈಲ್. ಈಗ ಇದೆಲ್ಲ ನಿನಗೆಲ್ಲ ಒಂದು ಪಾಯಿಂಟು ನಿಂದು ಐವತ್ತು ಸಾವಿರ ಎಷ್ಟು. ನಾನು ಡಬ್ಬಲ್ ಪರು ದೊಡ್ಡ ಎಮ್ ಎಲ್ ಎ ಶಿವನಪ್ಪನ ಅಂತ ಇರೋದು, ಮುಖ್ಯಮಂತ್ರಿ ಇರೋದು. ನಿಂದು ಐವತ್ತು ಸಾವಿರ ಆಗೋದು. ನನ್ನ ನಾರಾಯಣ ನೋಡಿ, ಟಿಬೆಟ್ನ ವೀರಪ್ಪ ಅನ್ನೋದು. ಹಾಂ ನೋಡಿದೇಳಿ ವೀರಪ್ಪ ಅನ್ನೋದು ನಾರಾಯಣ ನೋಡಿದೇಳಿ ವೀರಪ್ಪನ ಗೋಪಿನಾಥ್ ಹೋಗಿದ್ರು ಪಾರ ಸತ್ತರು ಐದು ಲಕ್ಷ ರೂಪಾಯಿ ಸತ್ತರೋದು ವೀರಪ್ಪನ ಕಡೆದದು. ಅವ್ರ ಕಡೆ ಎಸ್ ಬಿ ಸತ್ತೋಗಿರೋ ಮಾರಿ ಇರ್ಬಳೆ ಪಾರ್ ಸತ್ತಾರು. ಈ ದೇವಸ್ಥಾನ ಕಟ್ಟಡ ತಗೊಂಡಮ್ಮ.
ಈ ಮನುಷ್ಯ ನೋಡೋಕ್ಕೆ ಹುಚ್ಚಿನ ಥರ ಇದ್ದಾನೆ, ಎಜುಕೇಟೆಡ್ ಥರ ಇದ್ದಾನೆ ನೋಡ್ರಿ. ಇದೊಂದು ಪಾರಿವಾಳ ಎಲೆಕ್ಟ್ರಿಕ್ಕು ಅಂದರೆ ಎಲೆಕ್ಟ್ರಿಕ್ ಕರೆಂಟ್ಗೆ ಸಿಕ್ಕಿ ಕಂಬದಲ್ಲಿ, ಎಲೆಕ್ಟ್ರಿಕ್ ಕಂಬದಲ್ಲಿ ಕರೆಂಟ್ಗೆ ಸಿಕ್ಕಿ ಸತ್ತು ಹೋಗಿದೆ. ಅದನ್ನು ಈ ಮನ್ ಇದನ್ನು ಈ ಮನುಷ್ಯನೇ ಎತ್ಕೊಂಡು ಬಂದಿದ್ದಿಲ್ಲಿ, ಎತ್ಕೊಂಬಂದು ಇಟ್ಟಿದ್ದಾನೆ. ಏ ಏನಾಯ್ತದು?
ಕರೆಂಟ್ ಹೊಡೆದು ಬಿಡ್ತಾರೆ.
ಕರೆಂಟಾ?
ಅದೇ ಬರಾಗ ಉನಿದಲು ದೊಡ್ಡ ಸೇರ್ ಬರಾಗ ಹೊಡ್ತು ಕರೆಂಟು.
ಕರೆಂಟಾ? ಹ್ಞೂ, ಎಲ್ಲಿ? ಹಾಂ, ಓಕೆ.
ಹಾಂ,
ಆಮೇಲೆ ಬಿದ್ದೋಗ್ಬಿಡ್ತಾ?
ಕಾರ್ ನಮ್ಮ ಜಬ್ಬು ಕಾರ್ ಹೊಂಟೋಯ್ತು, ಕಾರ್ ಜಬ್ಬು ಹೋಯ್ತು ತಗ.
Okay okay
current ಅದು ಮೆತ್ತರು ಗಡಾಡ್ತಾರೆ ಅದನ್ನ
ಓಕೆ. ಈ ಮನುಷ್ಯ ಹೇಳ್ತಿದ್ದಾನೆ, ಮೇಲೆ ಲೈಟ್ ಕಂಬಿತ್ತಂತೆ, ಇಲ್ಲೆಲ್ಲ ಬೇರೆ ಕಡೆ ಮೇಲ್ಗಡೆ ಲೈಟ್ ಕಂಬಿತ್ತಂತೆ, ಅಲ್ಲಿ ಶಾಕ್ ಹೊಡೆದು ಅದು ಬಿತ್ತೋಯ್ತಂತೆ ಪಾರಿವಾಳ.
ಕಾರ್ ಜಬ್ಬು ಬಿಡ್ತು ಈಗ ನೋಡಿ.
ಏನು ಮಾಡಿ ಇವಾಗ ಏನು ಮಾಡ್ತೀಯ ಅದು ನೀನು?
ಅದನ್ನೀಗ ಈ ಆರು ಗಂಟೆ ಮೇಲೆ ನಾನು ನಾಯಿ ತಿನ್ನಿಸ್ತೀನಿ.
ಹಾಂ, ನಾಯಿ ನಾಯಿಗೆ ಹಾಕ್ತೀಯಾ?
ಹಾಂ, ಎರೆ ಅದು ಎರೆ ನೋಡಿರಿ ಕಚ್ಕೋದು ಕೊಡಿರ ಅಷ್ಟ.
ಹೌದಾ?
ನಾ ತಿನ್ನರ ನಾ ತಿನ್ನರ ಮರಿ.
ಹಾಂ, ತಿನ್ನಲ್ಲ ನೀನು? ಹೌದಾ? ಹಾಂ. ನೋಡ್ರಿ, ಪಾರಿವಾಳ ಕರೆಂಟ್ ಸಿಕ್ಕಿ ಬಿದ್ದೋಗಿದೆ, ಕರೆಂಟ್ ಸಿಕ್ಕಿ ಸುಟ್ಟೋಗಿದೆ. ಅದನ್ನೇ ಎತ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದಾನೆ. ಈಗ ನಾಯಿಗೆ ಹಾಕ್ತಾನಂತೆ, ಅದನ್ನು ತಗೊಂಡೋಗಿ. ಆ ರೀತಿ ಮನುಷ್ಯ ಹೇಳ್ತಿದ್ದಾನೆ ಇವರೇ. ಆದರೂ ಒಂದೇನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ನೋಡೋಕೆ ಈ ಥರ ಇದ್ದಾನೆ. ನೋಡಿದ್ರಲ್ಲ ಇವರ ಅಷ್ಟರುದ್ರ ನೋಡಿದ್ರಲ್ಲ, ಆ ಮನುಷ್ಯ ಹೆಂಗಿದ್ದಾಳ್ರಿ? ಒಂದು ಪಾರಿವಾಳ ಎಲ್ಲೋ ಕರೆಂಟ್ಗೆ ಸಿಕ್ಕಿ ಬಿದ್ದೋಗಿದೆ. ಆ ಮನುಷ್ಯನ ನೋಡಿದ್ರಲ್ಲ ಹೆಂಗಿದ್ದಾನೆ. ಆ ಥರ ಮನುಷ್ಯರು ನಮಗೆ ಗೋಚರಿಸ್ತಾರೆ. ದೈವ ಅವ್ರ ಮುಖಾಂತರ ನಮಗೆ ಬರ್ತಾನೆ ಪರೀಕ್ಷೆ ಮಾಡೋಕ್ಕೆ. ಆ ಟೈಮಲ್ಲಿ ನಾವು ತಾಳ್ಮೆ ಕಳ್ಕೊಂಡು ಯಾರೋ ಹುಚ್ಚ ಅಂದ್ಬಿಟ್ಟು ಇನ್ನೇನೋ ಅವನಿಂದ ಬೇಜಾರು ಮಾಡ್ಕೊಳ್ಳೋದು, ಇನ್ನೇನೋ ದೂರ ಆಗೋದು, ಹಂಗೆಲ್ಲ ಮಾಡಬಾರ್ದು. ನಾವೇನು ಕಾಯ್ತಾ ಇರ್ತೀವಿ, ರುದ್ರ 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 ಅಂತ ಜಪ ಮಾಡಿ ಕಾಯ್ತಾ ಇರ್ತೀವಿ ಅಲ್ವಾ? ವೀರಭದ್ರ ರುದ್ರ ಅಂತ ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ಕಾಯ್ತೀವಿ. ಅದೇ ಆ ಭಗವಂತ ಮನುಷ್ಯ ರೂಪದಲ್ಲಿ ಬಂದಾಗ ನಾವು ಹುಚ್ಚ ಹುಚ್ಚ ಇವನು ಯಾರೋ ಹುಚ್ಚ ಅನ್ಬಾರ್ದು. ಅರ್ಥ ಆಯ್ತೇನ್ರಿ? ಅರ್ಥ ಆಯ್ತಾ? ಯಾರೋ ಹುಚ್ಚ ಹುಚ್ಚ ಅಂದ್ರೆ ಅಲ್ಲಿ ಏನು ಪ್ರಯೋಜನ ಆಯಿತು? ಆ ಸಿದ್ಧಿ ಕಳ್ಕೊಳ್ತೀವಿ. ಅದೇ ಭೈರವ ಏನು ಮಾಡ್ತಾನೆ, ನಾಯಿಗಳ ರೂಪದಲ್ಲಿ ಬರ್ತಾನೆ. ಹಾಗಂತ ನಾವೇನು ಮಾಡ್ತೀವಿ, ಅದು ಕಳ್ಕೊಳ್ತೀವಿ. ಅದಕ್ಕೆ ನಾವು ನಾಯಿಗಳ ರೂಪ ಇರ್ಬೋದು, ಹಸು ದನ ಎತ್ತು ಅಂತೀವಲ್ಲ, ಬಸವನ ರೂಪದಲ್ಲಿರ್ಬೋದು, ಸರ್ಪಗಳ ರೂಪದಲ್ಲಿರ್ಬೋದು, ಪಕ್ಷಿಗಳ ರೂಪದಲ್ಲಿರ್ಬೋದು, ದೇವ್ರು ಬರ್ತಾನೆ ರೀ. ಅದನ್ನು ಅರ್ಥ ಮಾಡ್ಕೊಡ್ಬೇಕು. ಈಗ ಎಕ್ಸಾಂಪಲ್ ನೋಡ್ರಿ, ಅವ್ನು ನೋಡೋಕ್ಕೆ ಹಿಂಗಿದ್ದಾನೆ ಮನುಷ್ಯ, ಓದಿದಾನೆ ರೀ, ಹಂಗೆ ಮಾತಾಡ್ತಾನೆ, ಹಾಂ ಅಷ್ಟಿದ್ದಾನೆ. ಆ ರುದ್ರ ಅವನ ಮುಖಾಂತರ ಬಂದಿದ್ದಾನೆ ಅಂತ ನೀವು ತಿಳ್ಕೊಬೇಕು. ಗೊತ್ತಾಯ್ತೇನ್ರಿ? ಪಾರಿವಾಳ ಯಾಕೆ ಎತ್ಕೊಂಡು ಬಂದ? ಇದಕ್ಕೆ ಸಿಕ್ಕಿದೆ ಲೈ ಏನು ಎಲೆಕ್ಟ್ರಿಕ್ ಇದಕ್ಕೆ ಸಿಕ್ಕಿ ಸತ್ತೋಗಿದೆ. ಅವ್ನು ಎತ್ಕೊಂಬಂದು ಏನು ಹೇಳ್ತಿದ್ದಾನೆ, ಅದನ್ನು ತಗೊಂಡೋಗಿ ನಾಯಿಗೆ ಹಾಕ್ಬಿಡ್ತೀನಿ ಅಂತಿದ್ದಾನೆ, ಇಲ್ಲ ಇನ್ನೇನೋ ಮಾಡ್ತೀನಿ ಅಂತಿದ್ದಾನೆ, ತಿನ್ನೋದಿಲ್ಲ ಅಂತ ಹೇಳ್ದ. ಓಕೆನಾ? ತಿಳ್ಕೊಂಡ್ರ ಈಗ ಅಷ್ಟರುದ್ರನ ಬಗ್ಗೆ? ಅಂಥ ವ್ಯಕ್ತಿ ಒಬ್ಬ ಹುಚ್ಚ ಸತ್ತಾಗಿರೋ ಪಾರಿವಾಳ ಅಂತಂದು ಯಾವುದೋ ನಾಯಿಗೆ ಹಾಕ್ತೀನಿ ಅಂತಾನೆ, ಎಲ್ಲ ಬಿಸಾಕ್ಲಿಲ್ಲ, ನೋಡ್ಕೊಂಡು ಸುಮ್ಮನೆ ಹೋಗಲಿಲ್ಲ. ತನ್ನಿಂದ ಏನು ಸಾಧ್ಯ ಅದು ಸೇವೆ ಮಾಡ್ತೀನಿ ಅಂತಾನೆ. ಆತ ಮಾತಾಡೋದೆಲ್ಲ ನೋಡಿದ್ರೆ ಒಳ್ಳೆ ಭಾಷೆ ಇತ್ತು, ಎಜುಕೇಷನ್ ಭಾಷೆ. ಹಂಗಿದ್ಮೇಲೆ ಏನು ಅರ್ಥ? ಅರ್ಥ ಮಾಡ್ಕೋಬೇಕು. ಆತನ ಬಗ್ಗೆ ನಮ್ಗೆ ಬೇಡ, ನಾವು ಕೇಳೋಕೆ ಹೋಗ್ಬಾರ್ದು, ಯಾವ ಊರು, ಎಲ್ಲಿಂದ ಬಂದಿದೆಯಾ, ಏನು ಅವೆಲ್ಲ ಕೇಳಬಾರ್ದು. ನಮ್ಗೇನು ಬೇಕೋ ಆಶೀರ್ವಾದ ಬೇಕಷ್ಟೇ, ಆತ ದರ್ಶನ ಬೇಕು, ಆತನ ಶಕ್ತಿ ಬೇಕಷ್ಟೇ ನಮಗೆ. ಅದಕ್ಕೆ ನಾವು ರುದ್ರ ಅಂತ ಅಂಥವ್ರನ್ನ ನಂಬಬೇಕು. ಅರ್ಥ ಆಯ್ತೇನ್ರಿ? ಕೇವಲವಾಗಿ ನೋಡಬಾರ್ದು, ಅರ್ಥ ಮಾಡ್ಕೊಳ್ಳಿ. ಓಕೆ ಆಯ್ತು ಅವ್ರೆ, ನಿಮ್ಗೆ ಇಷ್ಟ ಆಗಿದೆ ವೀಡಿಯೋ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಆಮೇಲೆ ಹಿಂದಿನ ಪಾರ್ಟ್ಗಳು ಏನು ನೋಡಿಲ್ಲ, ಅಷ್ಟನಾಗ ಯಾರು ನೋಡಿಲ್ಲ ನೋಡಿ. ಅದಕ್ಕೆ ಮೊದಲು ಬೇರೆ ಹಾಕಿದ್ದೀನಿ, ಯಾವುದು ರುದ್ರ ಅವತಾರ ಹಾಕಿದ್ದೀನಿ, ಹಾಗೆ ಭೈರವ ಅವತಾರ ಹಾಕಿದ್ದೀನಿ. ಅವೆಲ್ಲ ನೋಡಿರಿ, ನೋಡಿದವರು ನೋಡಿ, ಆಮೇಲೆ ಇದು ಅರ್ಥ ಆಗುತ್ತೆ. ನೆಕ್ಸ್ಟ್ ಮುಂದಿನ ವೀಡಿಯೋಗಳು ನೋಡಿರಿ ಏನೇನು ಹಾಕ್ತೀನಿ ಅಂತ. ಓಕೆ ಅವರೇ, ಒಳ್ಳೇದಾಗಲಿ ನಿಮಗೆ. ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಎಲ್ಲರಿಗೂ ಒಳ್ಳೇದಾಗಲಿ. ಒಂದು ಲೈಕ್ ಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಕ್ಕೊಳ್ಳಿ ಇವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಎಲ್ಲರಿಗೂ ಒಳ್ಳೇದಾಗಲಿ.